ಕಾವೇರಿ ನಿವಾಸದಲ್ಲಿ ಸಿಎಂ dinner meeting ಅನ್ನು ಕರೆದಿದ್ದಾರೆ. ಸಂಜೆಯಿಂದಾನೂ ಕೂಡ ಮೀಟಿಂಗ್ ನಡೀತಾ ಇದೆ. ಮುಖ್ಯಮಂತ್ರಿಗಳು ಕರೆದಂಥ ಔತಣಕೂಟಕ್ಕೆ ಕೆಲ ಸಚಿವರು ಬಂದೇ ಇಲ್ಲ, ಗೈರಾಗ್ಬಿಟ್ಟಿದ್ದಾರೆ. ಔತಣಕೂಟದಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ, ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಪ್ರಮುಖವಾಗಿ 6 ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆ ನಡೀತಾ ಇದೆ. ಏನು ಹಾಗಾದರೆ ಚರ್ಚೆ ಆಗ್ತಿರ್ತಕ್ಕಂಥ ವಿಚಾರಗಳು ಅಂತ ಹೇಳಿದ್ರೆ, ಆ ಪ್ರಮುಖ 6 ವಿಷಯಗಳು ಈ ಥರ ಇರ್ತವೆ. ಒಂದು, ಸಚಿವರು ಯಾರು ಕೆಲಸ ಮಾಡಿದ್ದಾರೆ, ಯಾರು ಮಾಡಿಲ್ಲ, 2.5 ವರ್ಷಗಳಲ್ಲಿ ಸಚಿವರುಗಳ ಸಾಧನೆ ಏನು, ಯಾವ್ಯಾವ ಇಲಾಖೆಯಲ್ಲಿ ಏನೇನು ಹಣಬರಹ ಆಗಿದೆ, ಯಾರಾದರೂ ಅವರ ಒಂದು ಕ್ಷೇತ್ರವನ್ನು ಅವ್ರಿಗೆ ಯಾವ ಇಲಾಖೆಯನ್ನು ಕೊಡಲಾಗಿತ್ತು ಅಲ್ಲಿ ಅಭಿವೃದ್ಧಿ ಮಾಡಿದ್ದಾರಾ, ಸುಮ್ಮನೆ ಕಾಲ ಕಳೆದಿದ್ದಾರಾ, ಓಡಾಡ್ಕೊಂಡು ತಿರುಗಾಡ್ಕೊಂಡು ಕಾಲ ಕಳೆದಿದ್ದಾರಾ ಅಂಥೇಳಿ ಒಂದು ರಿಪೋರ್ಟ್ ಕಾರ್ಡ್ ಬಗ್ಗೆ ಒಂದು ಚರ್ಚೆ ನಡೀತಾ ಇದೆ. ಜೊತೆಗೆ ಸಚಿವ ಸಂಪುಟವನ್ನು ಪುನರ್ರಚನೆ ಮಾಡ್ತಕ್ಕಂಥ ವಿಚಾರ. ಸಂಪುಟ ವಿಸ್ತರಣೆ ಅಂತ ಹೇಳಿದ್ರೆ 1, 2, 3, 4 ಸ್ಥಾನಗಳನ್ನು ತುಂಬಿಕೊಳ್ಳೋದು, ಕ್ಯಾಬಿನೆಟನ್ನು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋದು, ಅದು ತುಂಬಿಕೊಳ್ಳೋದು. ಪುನರ್ರಚನೆ ಅಂತ ಹೇಳಿದ್ರೆ ಎಷ್ಟು ಜನ ಬೇಕಾದ್ರೂ ಕಿತ್ತು ಹಾಕಬಹುದು, ಇಡೀ ಸಂಪುಟವನ್ನೇ ಒಂಥರ ವಜಾ ಮಾಡಿಬಿಟ್ಟು ಹೊಸ ಸಂಪುಟವನ್ನು ಬೇಕಾದರೂ ರೆಡಿ ಮಾಡ್ಕೊಳ್ಬಹುದು, ಅಥವಾ ಕೆಲವರನ್ನು ಬಿಡಬಹುದು, ಕೆಲವರನ್ನ ಸೇರಿಸ್ಕೊಳ್ಬಹುದು ಅಂತ. ಸೊ ಹಾಗಾಗಿ ಅದರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ ಇಲ್ಲಿ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಚುನಾವಣೆ, ಇದು ಏಪ್ರಿಲ್ ಮೇ ವೇಳೆಗೆ ಅಂತ ಕೆಲವರು ಹೇಳ್ತಾರೆ, ಯಾವಾಗ ಬೇಕಾದರೂ ಆಗಬಹುದು ಅಂತ ಕೆಲವರು ಹೇಳ್ತಾರೆ. GBA ಇನ್ನೂ ಸ್ಪಷ್ಟ ರೂಪವನ್ನು ತಳೆಯಬೇಕಾಗತ್ತೆ, ತಳೆದ ಕೂಡಲೇ ಯಾವಾಗ ಬೇಕಾದ್ರೂ ಎಲೆಕ್ಷನ್ ಆಗಬಹುದು ಅಂತ ಕೆಲವರು ಹೇಳ್ತಾರೆ. ಅದರ ಬಗ್ಗೆ ಕೂಡ ಚರ್ಚೆ ಆಗಿದೆ ಇಲ್ಲಿ. ಜೊತೆಗೆ ಲೋಕಲ್ ಬಾಡಿ ಎಲೆಕ್ಷನ್, ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ, ಇದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ ಅಲ್ಲಿ. ಬಿಹಾರದ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು ಅಥವಾ ಇನ್ನೊಂದು ಕಡೆ ತೇಜಸ್ವಿ ಯಾದವರನ್ನು ಬಲಪಡಿಸಬೇಕು, ಅಲ್ಲಿ ನಮ್ಮ ಕೂಟ ಗೆಲ್ಲಬೇಕು ಅಂತ ಬಂದಾಗ ಏನು ಪ್ಲಾನ್ ನಾವು ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ. ಆ ನಂತರದಲ್ಲಿ ವಿಪಕ್ಷಗಳ ವಿರುದ್ಧವಾಗಿ ನಾವು ಹೋರಾಟ, ಒಗ್ಗಟ್ಟಾಗಿ ಒಟ್ಟಾಗಿ ಹೋರಾಟ ಮಾಡೋದು ಹೇಗೆ, ಈ ಎಲ್ಲ ವಿಷಯಗಳ ಬಗ್ಗೆ ಕೂಡ ಇದೇ ಡಿನ್ನರ್ ಮೀಟಿಂಗಲ್ಲಿ ಚರ್ಚೆ ಆಗಿದೆ.